ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ ಉತ್ತಿಷ್ಠೋತ್ತಿಷ್ಠ ಗೋವಿಂದ.
ಗುರುವೇ ಭೀಮಾಶಂಕರ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ. ಗುರುವೇ ಭೀಮಶಂಕರ ನಿನ್ನ ನಂಬಿ ಬಂದೆ, ಗುರುವ ಭೀಮಶಂಕರ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಮಾಮೇಶ್ವರನೇ, ಈ ಜಗದಲ್ಲಿ ನೆಲೆಸಿರುವಂತ ಓ ನನ್ನ ಗುರುವೇ, ಓ ನನ್ನ ಗುರುವೇ, ಓ ನನ್ನ ಪ್ರಭುವೇ. ಗುರುವೇ ಭೀಮಶಂಕರ ನಿನ್ನ ನಂಬಿ ಬಂದೆ, ಗುರುವೇ ಭೀಮಶಂಕರ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ಆ ಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ, ಈ ಜಗದಲ್ಲಿ ನೆಲೆಸಿರುವಂತ ಓ ನನ್ನ ಗುರುವೇ, ಓ ನನ್ನ ಗುರುವೇ, ಓ ನನ್ನ ಪ್ರಭುವೇ, ಗುರುವೇ ಭೀಮಶಂಕರ ನಿನ್ನ ನಂಬಿ ಬಂದೆ, ಗುರುವೇ ಭೀಮಶಂಕರ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ, ಕರುಣಿಸಿ ಕಾಯೋ ನನ್ನಪ್ಪ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ.
ಹೌದು ಹಲೋ ಹಲೋ ಹೌದು ಹೌದು
ಬಂದ ಬಂದ ರಾಜ ಬಂದ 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 ಸೌಕಾರ ಬಂದ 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 ಯುವರಾಜ ಬಂದ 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 ಸೌಕಾರ ಬಂದ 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 ಯುವರಾಜ. ಹೇಳಿ ಪ್ರೇಮಿಗಳೇ ಹೊಸಳು ಸುಂದರಿ ಹೊಸಳು.
ಹೌದು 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 ಹೌದು
ಹೌಲ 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 ಹೌಲ.
ಹಲೋ.
ಹೂವೇ ಹೇಳುವೆ ಚೆಲುವೆ ಚೆಲುವಿನ ಹೂವೇ.
Hello
Hello hello
hello
underworld ನಾಗನ.
ಎಸ್
ನಾಗ, ನಾನು ನರಹಂತಕ ಮಾತನಾಡುತ್ತಿರುವುದು. ನಾಳೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಕೆ ಕೆ ಪ್ರಸಾದ್ ಹಾಗೂ ಶಿಕ್ಷಣ ಮಂತ್ರಿ ರಣರುದ್ರ ಎಸ್ ಪಿ ಶಕ್ತಿಕುಮಾರ್ ಪ್ರಾಣ ಯಮನ ಪದ ಸೇರಬೇಕು.
ಒಂದೇ ಏಟಿಗೆ ಆ ಮೂರು ಜನ ಬಂಡರ ರುಂಡ ಕಡೆದು ಅವರ ರಕ್ತದಿಂದ ನಿನ್ನ ಪಾದ ತೊಳೆಯುತ್ತೇನೆ.
ನೋ ನಾಗ, ನೋ. ಆ ಮೂರು ಜನ ಬಂಡರನ್ನು ಒಂದೇ ಏಟಿಗೆ ಮುಗಿಸಿದರೆ ನಮ್ಮ ಸೇಡು ತೀರುವುದಿಲ್ಲ. ಅವರೊಬ್ಬೊಬ್ಬರ ರಕ್ತ ಈ ಭೂಮಿಯ ಮೇಲೆ ಕಡಲಾಗಿ ಹರಿಯಬೇಕು. ಮೊದಲು ನಮ್ಮ ಕಡುವೈರಿ ಆದ ಕಾರ್ತಿಕನ ದೊಡ್ಡಪ್ಪ ಕೆ ಕೆ ಪ್ರಸಾದನ ಹೆಣ ರಣಹದ್ದುಗಳ ಪಾದಿಗೆ, ಅವನ ಹಣದ ಖಜಾನೆ ಈ ನರಹಂತಕನ ಪಾದಕ್ಕೆ.
ಹಾಗಿದ್ದರೆ ಎಲ್ಲಿದ್ದಾನೆ ಆ ಕೆ ಕೆ ಪ್ರಸಾದ್?
ಕಾಮತ್ ಹೋಟೆಲ್ ಎರಡನೇ ಮಹಡಿಯಲ್ಲಿ ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ವಿದೇಶಕ್ಕೆ ಮಾರಲು ವಿದೇಶಿಯರಿಂದ ಅಡ್ವಾನ್ಸ್ ಹಣ ತೆಗೆದುಕೊಳ್ಳುತ್ತಿದ್ದಾನೆ. ನಾಗ, ಬೇಗನೆ ಹೋಗಿ ಅವನನ್ನು ಫಿನಿಶ್ ಮಾಡಿ ವಿದೇಶಿಯರಿಂದ ನಮ್ಮ ದೇಶದ ಹೆಣ್ಣು ಮಕ್ಕಳ ಮಾನ ಕಾಪಾಡು.
ಓಕೆ ನರಹಂತಕ, ಓಕೆ. ಏ ಕೆ ಕೆ ಪ್ರಸಾದ್, ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ವಿದೇಶಕ್ಕೆ ಮಾರಿ ಹಣ ಗಳಿಸಬೇಕೆಂದು ಛಲ ತೊಟ್ಟಿರುವೆ ನಿಂತಿವೆ ನಿಂತಿರುವೆ ಆ ಚೂತ್ಯ ನನ್ನ ಮಗನೇ. ನೀನು ನೀನು ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ವಿದೇಶಕ್ಕೆ ಪಾರ್ಸಲ್ ಮಾಡುವ ಪೂರ್ವದಲ್ಲೇ ನಿನ್ನ ಹೆಣವನ್ನು ವಿದೇಶಕ್ಕೆ ಪಾರ್ಸಲ್ ಮಾಡಲು ಬರುತ್ತಿದ್ದಾನೆ ಈ ಗಂಡು ಹುಲಿಗಳ ಗಂಡ ನಾಗ. ಏ
ತಗೊಳ್ಳಿ ತಗೊಳ್ಳಿ ನನ್ನೇ ತಗೊಳ್ಳಿ, ಹೃದಯ ಬೇಕೋ ಹೃದಯವಂತ ಬೇಕೋ, ತಗೊಳ್ಳಿ ತಗೊಳ್ಳಿ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ಯುಗ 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 ಯುಗ. ಗಡ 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 ಗುಡು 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 ಗಡ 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 ಗುಡು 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 ವೀರಭದ್ರ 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 ಹೇ ಹೇ ಹೇ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ.
<laughs>
ಇಪ್ಪತ್ತೈದು ವರ್ಷಗಳ ಹಿಂದೆ ಸೊಸೈಟಿ ಚೇರ್ಮನ್ ಆಗಿ ಸೇವೆ ಸಲ್ಲಿಸು ಸಲ್ಲಿಸುತ್ತಿದ್ದ ಈ ಪ್ರಸಾದ್ ಇಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿ.
ನಾನು
ಇನ್ನು ಮುಂದೆ ಈ ರಾಜಕೀಯದಲ್ಲಿ ನಾನೇ ನಾಯಕ. ನಾ ಮಾಡಿದ್ದೇ ಕಾನೂನು, ನುಡಿದಿದ್ದೇ ನಡೆಯುತ್ತಿದ್ದಾರೆ. ಹೇಳಿರೋ ಮಾತೆ ವೇದವಾಕ್ಯ. ಬಟ್ ಬಹುದಿನದ ನನ್ನ ಆಸೆಯಂತೆ ಆ ಬಡ ಬಿಕಾರಿ ಶಿವ್ಯಾನ ಎರಡು ಎಕರೆ ಮಡ್ಡಿ ಬಲದಲ್ಲಿ ಗಾರ್ಮೆಂಟ್ ಫ್ಯಾಕ್ಟರಿ ಕಟ್ಟಿ ಅದರಲ್ಲಿ ಕೆಲಸಕ್ಕೆಂದು ಬರುವ ಚಂದುಳ್ಳ ಚೆಲುವೆಯರನ್ನು ವಿದೇಶಕ್ಕೆ ಮಾರಿ ಹಣ ಸಂಪಾದಿಸುವುದೇ ಈ ಮುಖ್ಯಮಂತ್ರಿ ಕೆ ಕೆ ಪ್ರಸಾದನ ಮುಖ್ಯ ಉದ್ದೇಶ. ಅದರ ಬಗ್ಗೆ ಅದರ ಬಗ್ಗೆ ಚರ್ಚಿಸಲು ನನ್ನ ಮಿತ್ರರಾದ ಶಿಕ್ಷಣ ಮಂತ್ರಿ ರಣರುದ್ರ ಹಾಗೂ ಶಕ್ತಿಕುಮಾರನಿಗೆ ಬರಲು ಹೇಳಿದ್ದೆ.
ಅದರ ಬಗ್ಗೆ ಯಾವುದು?
ಓಹೋ, ಬಂದರಂತೆ ಕಾಣುತ್ತದೆ. ಹಲೋ ಹಲೋ.
ನಮಸ್ಕಾರ ಮಂತ್ರಿಗಳೇ.
ಆ ನಮಸ್ಕಾರ.
ಓಹೋ, ಬರಬೇಕು ಬರಬೇಕು ಶಿಕ್ಷಣ.
ನಮ್ಮಿಬ್ಬರು ಯಾಕೆ ಬರ್ಬೇಕಾದ್ರಿ ಅರ್ಜೆಂಟ್?
ನಿಮ್ಮಲ್ಲಿ ಅರ್ಜೆಂಟ್ ಕೆಲಸ ಇತ್ತು, ಬಂದಿದ್ದು ಓಕೆ.
ಅಂತ ವಿಷಯ ಏನು?
ಇಲ್ಲಿ ಕೆಲಸನೂ ಇದ್ದು ನಿಮಗ ವಾಪಸ್ ಬೇಕಾಗಿತ್ತು.
ಆ ಕೆಲಸ ನಮಗೆ ಬಿಟ್ಟು ಬಿಡ್ರಿ,
ಓಕೆ,
ನಾವೇನು ಹೋಗಿ ಬರ್ತೀವಿ.
ಹಾ ಹೋಗಿ ಬನ್ನಿ.
ಆದರೆ
ಹಾ ನಿಮ್ಮ ಏನು ನಾ ಹಪ್ತಾ ಕೊಡಬೇಕು ಎಲ್ಲ ಕೊಟ್ಟು ಕಳಿಸ್ತೀನಿ, ಹೋಗಿ ಬನ್ನಿ.
Okay sir.
ಹಾ.
ಓಕೆ ಸರ್, ಬರ್ತೇವೆ ನಾವು.
ಪ್ರಸಾದ್, ಏ ಕೆ ಕೆ ಪ್ರಸಾದ್, ಅವರೇ ಕುತ್ತೆ
ಹೌಲ ಹೌಲ.
ಆವ್.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ನಾಯ ಖಲನಾಯ.
ಈ ರಾಜ್ಯದ ಮುಖ್ಯಮಂತ್ರಿಯಾದ ನನ್ನ ಹೆಸರು ಕೂಗಿ ಕರೆಯುವಷ್ಟು ಧೈರ್ಯವೇ ನಿನಗೆ?
ಏ ಬಕ್ರಾ ನನ್ನ ಮಗನೇ, ನೀನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದರೇನು, ಪರ ರಾಜ್ಯದ ಮುಖ್ಯಮಂತ್ರಿ ಆದರೇನು? ನಿಮ್ಮಂಥ ದೇಶದ್ರೋಹಿ ಗೋಮುಖ ವ್ಯಾಘ್ರಗಳಿಗೆ ಈ ಆದ್ಮಿ ಕೊಡುವ ಮರ್ಯಾದೆ ಇಷ್ಟೇನೆ.
ಏಯ್, ನೀ ಯಾರು? ನೀ ಕೊನ್ನೆ
ನಾನು ಯಾರು? ಏ ಪುಂಡ ಪೋಖರಿಗಳ ಗಂಡ, ಗಂಡೆದೆಯ ಶೂರರ ಮಿಂಡ, ನಿಮ್ಮಂಥ ರಾಜಕಾರಣಿಗಳ ಗುರು, ದೇಶದ್ರೋಹಿಗಳ ಶತ್ರು, ಖತರ್ನಾಕ್ ಆದ್ಮಿ ನಾಗ.
ನಾಗ. ಏಯ್ ನಾಗ, ನೀನು ಇಲ್ಲೇಕೆ ಬಂದಿ?
ನಿನ್ನ ತಲೆ ಕಡೆದು ಕಸದ ನಿನ್ನ ತಲೆ ಕಡೆದು ಕಸದ ತೊಟ್ಟಿಗೆ ಹಾಕಿ ನಿನ್ನ ನರ ಕತ್ತರಿಸಿ ನಾಯಿಗೆ ಹಾಕಲು ಬಂದಿರುವೆ ಗಂಡು ಹುಲಿಯ ಆರ್ಭಟದ ಈ ನಾಗ.
ನಾಗ, ನನಗ ನಿನಗ ಕಡೆಟ್ಟು ತುತ್ತ ಬತ್ತ ನಾಗ. ನಾ ಯಾರು? ಏಯ್, ಈ ಮುಖ್ಯಮಂತ್ರಿ ಪವರ್ ಏನು?
ಪವರ್ ಕೆ ಕೆ ಪ್ರಸಾದ್, ನೀನು ಯಾರು, ನಿನ್ನ ಪವರ್ ಏನೆಂಬುದು ಈ ನಾಗನಿಗೆ ಚೆನ್ನಾಗಿ ಗೊತ್ತು. ಬಟ್ ಇಪ್ಪತ್ತೈದು ವರ್ಷಗಳ ಹಿಂದೆ ನೀನೊಬ್ಬ ಸೊಸೈಟಿ ಚೇರ್ಮನ್ ಆಗಿ ಸೇವೆ ಸಲ್ಲಿಸುತ್ತಿರುವಾಗ ಬಡವರಿಗಾಗಿ ಬರುತ್ತಿದ್ದ ಅಕ್ಕಿ, ಗೋಧಿ, ಸಕ್ಕರೆಯನ್ನು ನ್ಯಾಯ ಬೆಲೆಗೆ ಕೊಡದೆ ಒಂದಕ್ಕೆ ಎರಡರಷ್ಟು ಬಡವರ ಹಣ ತಿಂದು ನೀನೊಬ್ಬ ಬೊಜ್ಜು ಬೆಳೆಸಿಕೊಂಡಿದ್ದಲ್ಲದೆ ಒಂದು ಹೋಟಿಗೆ ನೂರು ರೂಪಾಯಿ ಅಂತೆ ಕೊಟ್ಟು ಕೋಟ್ಯಾಂತರ ಹಣ ಖರ್ಚು ಮಾಡಿ ಕೊನೆಗೆ ಮಂತ್ರಿ ಪಟ್ಟ ಏರಿ ಅದೇ ಹೋಟು ಹಾಕಿದ ರೈತರ ಹೊಟ್ಟೆ ಮೇಲೆ ಹೊಡೆದು ನಿನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತಿರುವ ನೀನೊಬ್ಬ ಈ ಜಗದ ಬಂಡ ಭಕ್ಷಕನೆಂಬುದು ಈ ನಾಗನಿಗೆ ಚೆನ್ನಾಗಿ ಗೊತ್ತು.
ನಾಗ,
ಬಟ್ ನಿನ್ನಂತ ಬಂಡ ರಾಜಕಾರಣಿಗಳು ಈ ನಾಗನ ರಾಜ್ಯದಲ್ಲಿ ಮಾರ ರಾಯಭಾರ ಮಾಡುವುದು ಕನ್ನಡ ನಾಡಿಗೆ ಅವಮಾನ. ಅದರಲ್ಲೂ ಗಂಡು ಹುಲಿಗಳ ಹಲ್ಲು ಕಿತ್ತಿ ಹುಲಿಯ ಶಿಖರವೇರಿ ಕುಳಿತು ಹುಲಿಗಳನ್ನೇ ಪಳಗಿಸುತ್ತಿರುವ ಈ ಅಂಡರ್ವರ್ಲ್ಡ್ ಡಾನ್ ನಾಗನಿಗಂತೂ ಮೊದಲೇ ಅವಮಾನ.
ನಾಗ, ನಿನಗೆ ಏನು ಬೇಕು ಹೇಳು, ಕೊಟ್ಟು ಒಗೆದು ಬಿಡ್ತೀನಿ.
ಏ ಕೆ ಕೆ ಪ್ರಸಾದ್, ಬಿಟ್ಟು ಬಿಡ್ಬೇಕಾ ಮಗನೇ, ನಿನಗೆ ಬಿಟ್ಟು ಬಿಡ್ಬೇಕಾ? ಸ್ವತಂತ್ರವೆಂದರೆ ನೆನಪಿಗೆ ಬರುವುದು ಗಾಂಧಿ, ಯೋಧ ಎಂದರೆ ಸುಭಾಷ್ ಚಂದ್ರ ಬೋಸ್, ಉತ್ತಮ ರಾಜಕಾರಣಿ ಎಂದರೆ ನೆಹರು, ಬುದ್ಧಿವಂತ ಎಂದರೆ ಸರ್ ಎಂ ವಿಶ್ವೇಶ್ವರಯ್ಯ, ಅದರಂತೆ ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂದರೆ ನಾಗ, ಗಂಡು ಹುಲಿಗಳ ಗಂಡ ಎಂದರೆ ಈ ನಾಗ, ಸೇಡಿಗಾಗಿ ಸಿಡಿ ದತ್ತ ಶಿವನಾಗ ಎಂದರೆ ಈ ನಾಗ. ಬಟ್ ಈ ಸಮಯದಲ್ಲಿ ನಾಗನಿಗೆ ಬೇಕಾಗಿರುವುದು ನಿನ್ನ ಹಣವಲ್ಲ ಕುತ್ತೆ, ನಿನ್ನ ಬಿಸಿ ರಕ್ತ. ರಕ್ತ ಮಗನೇ, ರಕ್ತ.
ನಾ
ಏ ಕೆ ಕೆ ಪ್ರಸಾದ್, ಅಂತೆ ಬಂದಿತು ನಿನಗೆ ಸಾವು. ನೆನೆಸಿಕೋ ಮಗನೇ ನಿನ್ನ ಕುಲ ದೇವರನ್ನು. ಏ ಗಳ ಗಂಡ, ಗಂಡೆದೆಯ ಸೂರರ ಮಿಂಡ, ಎಂದೆಂದಿಗೂ ಶ್ರೀಮಂತರುಗಳ ಶತ್ರು, ಎದುರಾದ ವೈರಿಗಳ ತಲೆ ಕಡುವುದೇ ನಾಗನ ಕಾಯಕ. ಬಟ್ ಈ ನಾಗನೇ ಬೇರೆ, ನಾಗನ್ ಸ್ಟೈಲೇ ಬೇರೆ.